ಮೊದಲನೇದಾಗಿ ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನದಲ್ಲಿ ಜಗನ್ಮಾತೆ ಪ್ರೇರಣೆಯಂತೆ ಬಹಳ ವಿಶೇಷವಾಗಿರುವಂತಹ ಷೋಡಶಿ ಸೋಮಯಾಗವನ್ನು, ಅದೇ ರೀತಿ ಶತಚಂಡಿಕಾ ಮಹಾಯಜ್ಞವನ್ನು ನಿರ್ವಿಘ್ನವಾಗಿ ಕಳೆದ ಚೈತ್ರ ಮಾಸದ ಶುದ್ಧ ಏಕಾದಶಿಯಿಂದ ಪ್ರಾರಂಭಗೊಂಡು ಇವತ್ತು ಹದಿನಾಲ್ಕನೇ ತಾರೀಕು ತನಕ ಎರಡು ಮಹಾಯಜ್ಞಗಳು, ಒಂದು ಶ್ರೌತ ಮಹಾಯಾಗ, ಇನ್ನೊಂದು ಸ್ಮಾರ್ತ ಮಹಾಯಾಗ ಬಹಳ ವಿಶೇಷವಾಗಿ ನಿರ್ವಿಘ್ನವಾಗಿ ಅಚ್ಚುಕಟ್ಟಾಗಿ ವೇದೋಕ್ತವಾಗಿ ಸಾಂಗೋಪಾಂಗವಾಗಿ ಅಮ್ಮನವರ ಅನುಗ್ರಹದಿಂದ ಇವತ್ತು ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಇಂಥ ಒಂದು ಪುಣ್ಯಕಾಲದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಹೊರನಾಡು ಶ್ರೀ ಕ್ಷೇತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂಥ ಶ್ರೀಯುತ ಭೀಮೇಶ್ವರ ಜೋಶಿ ಗುರುಗಳು ಇವತ್ತು ನಮ್ಮ ಶಿವಮೊಗ್ಗ ಮಹಾಪ್ರತ್ಯಂಗಿರಾ ದೇವಿ ಸನ್ನಿಧಾನಕ್ಕೆ ಬಂದಿರೋದು ನಮಗೆ ಅತ್ಯಂತ ಸಂತೋಷ ಮತ್ತು ನಮಗೆ ಆಜನ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಈ ಕಲಿಯುಗದಲ್ಲಿ ಅಸಾಧ್ಯವಾಗಿರುವಂತಹ ಯಾಗ ಯಜ್ಞಗಳನ್ನು ಆಚರಿಸಿ ನಮ್ಮ ಸನಾತನ ಧರ್ಮದ ಪರಂಪರೆಯನ್ನು ಉಳಿಸ್ತಾ ಇರುವಂತಹ ವಾಜಪೇಯಿ ಅಂತಹ ಮಹಾಯಜ್ಞವನ್ನು ಆಚರಿಸಿರುವಂತಹ ವೇದಬ್ರಹ್ಮಶ್ರೀ ಲಕ್ಷ್ಮೀನಾರಾಯಣ ಶರ್ಮಾ ವಾಜಪೇಯಿಜಿಗಳು ಕೂಡ ಈ ಮಹಾಯಾಗದ ಯಾಜಮಾತ್ಮವನ್ನು ಉಳಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. ಅದೇ ಪ್ರಕಾರವಾಗಿ ಇಡೀ ದೇಶಾದ್ಯಂತ ಹೆಸರುವಾಸಿಯಾಗಿರುವಂತಹ ಸಂಸ್ಕೃತ ಗ್ರಾಮ ಮತ್ತೂರಿನ ವೇದಬ್ರಹ್ಮಶ್ರೀ ಕೇಶವ ಅವಧಾನಿಗಳು ಮತ್ತು ಅವರ ಋತ್ವಿಕ್ಕಣ ಈ ಒಂದು ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನದಲ್ಲಿ ನಡೆದಂತಹ ಸೋಮಯಾಗ ಹಾಗೂ ಶತಚಂಡಿಕಾ ಮಹಾಯಾಗದ ಅಧ್ವರಾಗಿ ಭಾಳ ಅಚ್ಚುಕಟ್ಟಾಗಿ ವೇದೋಕ್ತವಾಗಿ ಈ ಒಂದು ಮಹಾಯಜ್ಞಗಳನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ನಮ್ಮ ಶಿವಮೊಗ್ಗ ನಗರಕ್ಕೆ ಆಗಮಿಸಿದ ಎಲ್ಲ ಋತ್ವಿಗಣರಿಗೂ ಮತ್ತು ನಮ್ಮ ಬೆಂಗಳೂರಿನ ಬಂಡೆ ಮಹಾಕಾಳಿ ದೇವಸ್ಥಾನ ಬಹಳ ಪ್ರಸಿದ್ಧಿ ಹೊಂದಿರುವಂಥದ್ದು ಬ್ಯಾಂಗ್ಳೂರಲ್ಲಿ, ಆ ಕ್ಷೇತ್ರ ಧರ್ಮಾಧಿಕಾರಿಗಳು ಕೂಡ ಈ ಒಂದು ಪುಣ್ಯಕಾಲದಲ್ಲಿ ಆಗಮಿಸಿದರು. ಅದೇ ರೀತಿ ನಮ್ಮ ಮಾಗಡಿ ರೋಡ್ ಬ್ಯಾಂಗ್ಳೂರಲ್ಲಿ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಬಹಳ ಪ್ರಸಿದ್ಧಿ, ಒಂದು ಲಕ್ಷಾಂತರ ಜನ ಭಕ್ತಾದಿಗಳನ್ನು ಹೊಂದಿರುವಂಥ ಮಹಾಪುಣ್ಯಕ್ಷೇತ್ರ. ಹಾಗೆ ಹೊಸೂರು ಮಹಾಪ್ರತ್ಯಂಗರಾದೇವಿ ಸನ್ನಿಧಾನ, ಅದೇ ಸಪ್ತಗಿರಿ ಅಮ್ಮನವರ ಪರವಾಗಿ ಇವತ್ತು ಅವರ ಮಗನಾಗಿರುವಂಥ ಕುಮಾರ್ ಏಳುಮಲೈ ಸ್ವಾಮಿಯವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮಲ್ಲೇಶ್ವರಮಿನ ವಾರಾಹಿ ಅಮ್ಮನವರ ಕ್ಷೇತ್ರದ ಧರ್ಮದರ್ಶಿಗಳಾಗಿರುವಂಥವರು ಕೂಡ ಇವತ್ತು ಆಗಮಿಸಿದ್ದಾರೆ. ಈ ಒಂದು ಪುಣ್ಯಕಾಲದಲ್ಲಿ ಎಲ್ಲ ದೇವಾಲಯಗಳ, ಅದರಲ್ಲೂ ಶಕ್ತಿ ದೇವತೆಗಳ ಆರಾಧಕರಾಗಿರುವಂಥ ಎಲ್ಲರೂ ಕೂಡ ಬಂದಿರುವಂಥದ್ದು ವಿಶೇಷವಾಗಿ ಇದಕ್ಕೆ ಕಳೆ ತಂದಿದೆ, ಇನ್ನಷ್ಟು ಸಾನ್ನಿಧ್ಯ ಹೆಚ್ಚಾಗಿದೆ. ಎಲ್ಲರೂ ಕೂಡ ಕೂಡಿ ವಿಶ್ವ ಕಲ್ಯಾಣಕ್ಕಾಗಿ ಮಾಡಿದಂಥ ಈ ಮಹಾಯಾಗ ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಅದೇ ರೀತಿ ನಮ್ಮ ಶಿವಮೊಗ್ಗ ಗ್ರಾಮಾಂತರದ ಶಾಸಕರಾಗಿರುವಂಥ ಶಾರದಾಪುರ ನಾಯಕರು ಕೂಡ ಬಂದಿದ್ದಾರೆ. ಶಿವಮೊಗ್ಗ ನಗರದ ಮಾಜಿ ಶಾಸಕರಾಗಿರುವಂಥ ಶ್ರೀಯುತ ಪ್ರಸನ್ನಕುಮಾರ್ ಅವರು ಕೂಡ ಬಂದಿದ್ದಾರೆ. ಈ ಎಲ್ಲ ಮತ್ತು ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಸಮಾಜ ಬಾಂಧವರು ಕೂಡ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಮತ್ತು ಎಲ್ಲ ರೀತಿಯ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಕೂಡ ಬಂದಿದ್ದರು. ಈ ಎಲ್ಲ ರೀತಿಯ ಧಾರ್ಮಿಕ ಮುಖಂಡರುಗಳಾಗಿರ್ಬೋದು, ಸಮಾಜದ ಮುಖಂಡರುಗಳಾಗಿರ್ಬೋದು, ಧರ್ಮಾಚಾರ್ಯಗಳಾಗಿರ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ವೇದಗಳನ್ನು ಅಧ್ಯಯನ ಮಾಡಿದಂಥವರಾಗಿರ್ಬೋದು, ಎಲ್ಲರೂ ಕೂಡ ಕೂಡಿ ಒಬ್ಬರಿಂದ ಸಾಧ್ಯವಾಗುವಂಥ ಮಹಾಕಾರ್ಯವಲ್ಲ ಇದು. ಅದಕ್ಕೆ ನಾವು ಮಾಡಿದಂಥ ಮಹಾಯಾಗ ವಿಶ್ವ ಕಲ್ಯಾಣಕ್ಕಾಗಿ ಮಂಗಳಕರವಾಗಿ ಸಮಾಪ್ತಿಯಾಗಿ ಅಮ್ಮನವರ ಪಾದಕ್ಕೆ ಮುಟ್ಟಿದೆ ಅನ್ನೋದಕ್ಕೆ ಸಾಕ್ಷಿಗೆ ವರ್ಣವೃಷ್ಟಿ ಬಹಳ ಚೆನ್ನಾಗಿ ಅಷ್ಟು ಮಳೆಯ ಆಗಮನ ವರ್ಣನ ಆಗಮನ ಆಗಿದೆ. ಸೋಮಯಾಗ ಚೈತ್ರಾಮಾಸದ ಶುದ್ಧ ಪೌರ್ಣಮಿಯೊಂದಿಗೆ ಅವಭೃತ ಸ್ಥಾನವಾಗಿ ಮಂಗಳಕರವಾಗಿ ಸಮಾಪ್ತಿಯಾಗಿ ನನ್ನ ಚಂಡಿಕಾ ಪಾರಾಯಣದೊಂದಿಗೆ ಇವತ್ತು ಚಂಡಿಕಾ ಶತಚಂಡಿ ಮಹಾಯಾಗ ಮಹಾಪೂರ್ಣಾವಧಿ ಸಮಾಪ್ತಿಗೊಂಡಿದೆ. ಅಮ್ಮನವರಿಗೆ ಮಂಗಳಕರವಾಗಿ ಎಲ್ಲ ರೀತಿಯ ವೇದೋಕ್ತವಾದಂಥ ಪೂಜಾದಿ ಕಾರ್ಯಕ್ರಮಗಳು ಮಹಾಮಂಗಳಾರತಿ ಸಂಪನ್ನಗೊಂಡಿದೆ. ಇದರಿಂದ ಇಡೀ ವಿಶ್ವಕ್ಕೆ ಮಂಗಳವಾಗಬೇಕು, ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು. ಯಾವುದೇ ಜಾತಿ ಮತ ಪಂಥ ಭೇದವಲ್ಲದೆ ಸಮಸ್ತ ಭಗವದ್ಭಕ್ತರಿಗೆ ಸನಾತನ ಧರ್ಮದ ಇದು ಸಂದೃಷ್ಟಿ ತಂದುಕೊಡಲಿ, ಅಭಿವೃದ್ಧಿ ತಂದುಕೊಡಲಿ, ಎಲ್ಲ ಭಕ್ತಾದಿಗಳ ಕಷ್ಟಕಾರ್ಪಣ್ಯಗಳ ಪರಿಹಾರವಾಗಲಿ, ಅಮ್ಮನವರ ಕಲಾ ಸಾನ್ನಿಧ್ಯ ಅಭಿವೃದ್ಧಿ ಆಗಲಿ ಅಂತ ಈ ಮಹಾಕಾರ್ಯ ನಡೆದಿದೆ. ಅದಕ್ಕೋಸ್ಕರವಾಗಿ ಬಂದಂಥ ಎಲ್ಲ ಧರ್ಮಾಚಾರ್ಯರುಗಳಿಗೆ ನಾನು ಈ ಮುಖಾಂತರವಾಗಿ ಸಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ಕರೆಕ್ಟ್ ಅದ?